ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಕನ್ಯಾ ರಾಶಿಯವರೇ, ಈ ವಿಡಿಯೋ ನಿಮಗೆ ಆಕಸ್ಮಿಕವಾಗಿ ಕಣ್ಣಿಗೆ ಬಿದ್ದಿಲ್ಲ. ಈ ಕ್ಷಣದಿಂದಲೇ ನಿಮ್ಮ ಜೀವನದ ವಿಧಿಚಕ್ರ ನಿಧಾನವಾಗಿ ಆದರೆ ಗಟ್ಟಿಯಾಗಿ ತಿರುಗಲು ಆರಂಭವಾಗಿದೆ. ನೀವು ಈಗ ಏನು ಮಾಡುತ್ತಿದ್ದರೂ ದಯವಿಟ್ಟು ಒಂದು ಕ್ಷಣ ನಿಲ್ಲಿ. ಶಾಂತವಾದ ಜಾಗದಲ್ಲಿ ಕುಳಿತು ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಖಾಲಿ ಮಾಡಿಕೊಂಡು ಈ ಮಾತುಗಳನ್ನು ಕೇಳಿ. ಯಾಕೆಂದರೆ ಇಲ್ಲಿ ಹೇಳಲಾಗುವ ಸಂಗತಿಗಳು ನೀವು ಇದುವರೆಗೂ ನಿಮ್ಮ ಮನೆಯವರಿಗೆ ಆಗಲಿ, ನಿಮ್ಮ ಅತ್ಯಂತ ಹತ್ತಿರದವರಿಗೆ ಆಗಲಿ ಹೇಳಲಾಗದ ಆಳವಾದ ಸತ್ಯಗಳು. ಈ ವಿಡಿಯೋ ನೋಡುವ ಮೊದಲು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಒಂದು ಸಣ್ಣ ಲೈಕ್ ಕೊಡೋದ್ರಿಂದ ಇನ್ನೂ ಅನೇಕ ಕನ್ಯಾ ರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗುತ್ತೆ. ಕನ್ಯಾ ರಾಶಿಯವರೇ, ಇದು ಸಾಮಾನ್ಯ ಜ್ಯೋತಿಷ್ಯವಲ್ಲ, ಇದು ನಿಮ್ಮ ಜೀವನದ ದಿಕ್ಕು ಬದಲಾಯಿಸುವ ಎಚ್ಚರಿಕೆ. ಈ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬ ಕನ್ಯಾ ರಾಶಿಯವರ ಜೀವನದಲ್ಲಿ ಒಂದು ಘಟನೆ ಖಂಡಿತ ನಡೆಯಲಿದೆ. ಆರ್ ಅಕ್ಷರದಿಂದ ಹೆಸರು ಆರಂಭವಾಗುವ ವ್ಯಕ್ತಿ ನಿಮ್ಮ ಬದುಕಿಗೆ ಪ್ರವೇಶ ಮಾಡ್ತಾರೆ. ಅವನು ಹೇಳುವ ಒಂದೇ ಒಂದು ಮಾತು ನಿಮ್ಮ ಹಳೆಯ ನೆನಪುಗಳನ್ನು ಕದಡುತ್ತೆ, ನಿಮ್ಮ ಈಗಿನ ಸ್ಥಿತಿಯನ್ನು ಬದಲಿಸುತ್ತೆ, ನಿಮ್ಮ ಮುಂದಿನ ಬದುಕಿಗೆ ಹೊಸ ದಾರಿಯನ್ನು ತೆರೆದಿಡುತ್ತೆ. ಇದು ಊಹೆಯಲ್ಲ, ಅಂದಾಜಲ್ಲ, ಕಲ್ಪನೆಯಲ್ಲ. ಇದು ಗ್ರಹ ಚಲನ ಅಧ್ಯಯನ, ಕರ್ಮದ ಲೆಕ್ಕಾಚಾರ, ಕಾಲಚಕ್ರ ವಿಶ್ಲೇಷಣೆ, ಈ ಮೂರರ ಆಧಾರದ ಮೇಲೆ ಬಂದ ಶುದ್ಧ ಸತ್ಯ. ಈ ವಿಡಿಯೋವನ್ನು ಒಂದು ಕ್ಷಣವೂ ಬಿಟ್ಟು ಬಿಡದೆ ಕೊನೆಯವರೆಗೂ ಕೇಳಿದರೆ ನಿಮ್ಮ ಜೀವನ ಮತ್ತೆ ಹಿಂದಿನಂತೆ ಇರೋದಿಲ್ಲ. ಹಲವರು ಕೊನೆಯ ಭಾಗವನ್ನು ಕಡೆಗಣಿಸಿ ತಮ್ಮದೇ ಅದೃಷ್ಟವನ್ನು ಕಳೆದುಕೊಳ್ತಾರೆ. ನೀವು ಹಾಗೆ ಮಾಡಬೇಡಿ. ಈ ವಿಡಿಯೋ ನಿಮಗೆ ಕಂಡಿದೆ ಅಂದ್ರೇ ಅದರ ಹಿಂದೆ ಒಂದು ಕಾರಣ ಇದೆ. ಅದು ನಿಮಗೆ ಕೊನೆಯಲ್ಲಿ ಸ್ಪಷ್ಟವಾಗುತ್ತೆ. ಈಗ ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಶಾಂತಗೊಳಿಸಿ, ಯಾಕೆಂದರೆ ನಿಮ್ಮ ಬದುಕನ್ನು ತಿರುಗಿಸುವ ಅತ್ಯಂತ ಮಹತ್ವದ ಸತ್ಯ ಈಗಲೇ ಆರಂಭವಾಗ್ತಾ ಇದೆ. ಕನ್ಯಾ ರಾಶಿಯ ಸ್ವಭಾವ ಎಲ್ಲರಿಗೂ ಅರ್ಥ ಆಗೋದಿಲ್ಲ. ನೀವು ಹೊರಗೆ ಕಾಣಿಸುವ ರೀತಿಯಲ್ಲಿ ಒಳಗೆ ಇರೋದಿಲ್ಲ. ನಿಮ್ಮ ಮೌನ ದುರ್ಬಲತೆ ಅಲ್ಲ, ಅದೇ ನಿಮ್ಮ ದೊಡ್ಡ ಶಕ್ತಿ. ನೀವು ಕಡಿಮೆ ಮಾತನಾಡ್ತಾ ಇರ್ತೀರಾ, ಆದರೆ ಮಾತನಾಡಿದಾಗ ಎದುರಿನವನು ಯೋಚಿಸದೆ ಇರಲಾರ.
ನಿಮ್ಮ ಮನಸ್ಸಿನ ಆಲೋಚನೆಗಳು ಆಳವಾದ ಸಾಗರದಂತೆ ಇರುತ್ತೆ, ಆದರೆ ಅದರ ಆಳ ಯಾರಿಗೂ ಅರ್ಥವಾಗೋದಿಲ್ಲ. ನೀವು ಸದಾ ಯಾವಾಗಲೂ ಕೂಡ ಇತರರಿಗಾಗಿ ತ್ಯಾಗವನ್ನು ಮಾಡ್ತಾ ಇರ್ತೀರ. ತಂದೆ, ತಾಯಿ, ಕುಟುಂಬ, ಪ್ರೀತಿ, ಜವಾಬ್ದಾರಿ ಇವೇ ನಿಮ್ಮ ಜೀವನದ ಮೂಲ ಸ್ತಂಭಗಳು. ನೀವು ನಿಮಗಾಗಿ ಅಲ್ಲ, ಇತರರ ಸಂತೋಷಕ್ಕಾಗಿ ಬದುಕ್ತಾ ಇರ್ತೀರ. ಅದಕ್ಕೋಸ್ಕರನೇ ಹೆಚ್ಚು ಬಾರಿ ನೋವು ನಿಮಗೆ ಸಿಗುತ್ತೆ, ಹೆಚ್ಚು ಬಾರಿ ಮೋಸವು ನಿಮಗೆ ಆಗುತ್ತೆ. ತಪ್ಪು ಮಾಡಿದರೂ ಒಪ್ಪಿಕೊಳ್ಳದವರು ನೀವು, ಆದರೆ ತಪ್ಪು ಮಾಡದೇ ಇದ್ರೂ ಕೂಡ ಶಿಕ್ಷೆ ಅನುಭವಿಸೋರು ಅದು ಕೂಡ ನೀವೇ. ನಿಮ್ಮ ಬದುಕಿನಲ್ಲಿ ನಡೆದ ಅನೇಕ ಘಟನೆಗಳು ನಿಮ್ಮ ತಪ್ಪಿಲ್ಲದೆ ನಡೆದರೂ ಕೂಡ ಆರೋಪ ಮಾತ್ರ ನಿಮ್ಮ ಮೇಲೆ ಬಂದಿತ್ತು. ನೀವು ಮಾತ್ರ ದೇವರನ್ನು ಹೆಚ್ಚು ಬೇಡಿಕೊಳ್ಳೋದಿಲ್ಲ, ಆದರೆ ನಂಬಿಕೆಯನ್ನು ಮಾತ್ರ ಗಟ್ಟಿಯಾಗಿ ಹಿಡಿದುಕೊಂಡಿರ್ತೀರ. ಆ ನಂಬಿಕೆನೇ ಇವತ್ತಿಗೂ ಕೂಡ ನಿಮ್ಮನ್ನು ನಿಲ್ಲಿಸಿರೋದು. ನೀವು ಅತ್ತಾಗ ಯಾರಿಗೂ ಕಾಣದಂತೆ ಅತ್ತಿರ್ತೀರ. ರಾತ್ರಿ ಒಂಟಿಯಾಗಿರುವಾಗ ಮಾತ್ರ ನಿಮ್ಮ ಹೃದಯದ ನೋವು ಹೊರಬರುತ್ತೆ. ಇದು ಕನ್ಯಾ ರಾಶಿಯ ಅವರಲ್ಲಿ ಅಡಗಿರುವ ಸತ್ಯ. ಕನ್ಯಾ ರಾಶಿಯವರೇ, ನಿಮ್ಮ ಜೀವನದಲ್ಲಿ ಇದುವರೆಗೆ ನಡೆದ ಅನೇಕ ವಿಳಂಬಗಳು, ಅಡ್ಡಿಗಳು, ಅಸ್ಪಷ್ಟತೆಗಳ ಹಿಂದೆ ಒಂದು ಗಟ್ಟಿ ಕಾರಣ ಇದ್ದೇ ಇದೆ. ನಿಮ್ಮ ರಾಶಿಯ ಅಧಿಪತಿ ಬುಧನು. ಆದರೂ ನಿಮ್ಮ ಬದುಕನ್ನು ನಿಜವಾಗಿ ರೂಪಿಸಿದ್ದು ಶನಿಯ ಪ್ರಭಾವ. ಬುಧನು ನಿಮಗೆ ಜ್ಞಾನ ನೀಡಿದ, ಚಿಂತನೆಯ ಶಕ್ತಿಯನ್ನು ಕೊಟ್ಟ, ನಿರ್ಧಾರ ಸಾಮರ್ಥ್ಯ ನೀಡಿದರೆ ಶನಿಯು ನಿಮಗೆ ಸಹನೆ ಕೊಟ್ಟ, ನೋವು ಕೊಟ್ಟ, ಕಾಯುವ ಗುಣ ಕಲಿಸಿದ. ಶನಿ ಪ್ರಭಾವದಲ್ಲಿರುವ ಕನ್ಯಾ ರಾಶಿಯವರು ಬೇಗ ಬೆಳೆಯುವುದಿಲ್ಲ, ಆದರೆ ಒಮ್ಮೆ ಬೆಳೆಯಲಾರಂಭಿಸಿದರೆ ಅವರನ್ನು ಯಾರೂ ತಡೆಯೋದಕ್ಕೆ ಆಗೋದಿಲ್ಲ. ನಿಮ್ಮ ಜೀವನದಲ್ಲಿ ಎಲ್ಲವೂ ತಡವಾಗಿ ನಡೀತಾ ಇರೋದಕ್ಕೆ ಕಾರಣ ನಿಮ್ಮೊಳಗಿನ ಗಟ್ಟಿ ನೆಲೆಯ ಶಕ್ತಿ ನಿರ್ಮಾಣ ಆಗ್ತಾ ಇರಬೇಕೆಂಬುದೇ. ಈಗ ಆ ಹಂತ ಮುಗಿದಿದೆ. ಬುಧನ ಶಕ್ತಿ ಬಲವಾಗ್ತಾ ಇದೆ. ನಿಮ್ಮ ಮಾತುಗಳಿಗೆ ಮೌಲ್ಯ ಬರುತ್ತೆ, ನಿಮ್ಮ ನಿರ್ಧಾರಗಳಿಗೆ ಫಲ ಸಿಗುತ್ತೆ, ನಿಮ್ಮ ಯೋಚನೆಗಳಿಗೆ ದಾರಿ ತೆರೆದುಕೊಳ್ಳುತ್ತೆ. ಈ ಸಮಯದಲ್ಲಿ ನಿಮ್ಮ ಮನೆಯೊಳಗೆ ನೀವು ಅರ್ಥ ಮಾಡಿಕೊಳ್ಳಲಾಗದ ಶಕ್ತಿಯೊಂದು ಕಾರ್ಯನಿರ್ವಹಿಸ್ತಾ ಇದೆ. ಕೆಲವೊಮ್ಮೆ ನಿದ್ದೆ ಬಾರದಂತೆ, ಕೆಲವೊಮ್ಮೆ ಅನಗತ್ಯ ಆಲೋಚನೆಗಳು, ಕೆಲವೊಮ್ಮೆ ಅಸಹನೆ, ಭಯ, ಇವೆಲ್ಲ ಕಾರಣ ಇಲ್ಲದೆ ಬರುವುದಿಲ್ಲ. ಇದು ನಿಮ್ಮ ಪಿತೃಗಳ ಆಶೀರ್ವಾದ ಶಕ್ತಿಯಾಗಿರ್ಬೋದು ಅಥವಾ ನಿಮ್ಮ ಮೇಲೆ ಯಾರೋ ಬಿದ್ದಿರುವ ದೃಷ್ಟಿದೋಷದ ಪರಿಣಾಮ ಆಗಿರಬಹುದು. ಆದರೆ ಒಂದು ವಿಷಯ ಖಚಿತ, ಈ ಶಕ್ತಿ ನಿಮಗೆ ಹಾನಿ ಮಾಡಲು ಅಲ್ಲ, ನಿಮ್ಮನ್ನು ಎಚ್ಚರಿಸಲು ಬಂದಿದೆ. ತಪ್ಪು ನಿರ್ಧಾರ ತೆಗೆದುಕೊಳ್ಳುವ ಮೊದಲು ನಿಮ್ಮ ಮನಸ್ಸು ಗೊಂದಲಗೊಳ್ಳುತ್ತೆ. ಅದೇ ಸಂಕೇತ.
ದೇವರು ಶಬ್ದ ಇಲ್ಲದೆ ನಿಮ್ಮ ಜೊತೆ ಮಾತನಾಡ್ತಾ ಇರೋದು. ಈಗ ಆ ಶಕ್ತಿ ನಿಮ್ಮ ಬದುಕಿನಲ್ಲಿ ಶಾಂತಿ ಸ್ಥಾಪಿಸೋದಕ್ಕೆ ಕೆಲಸ ಆರಂಭ ಮಾಡ್ತಾ ಇದೆ. ಅದಕ್ಕೆ ನಿಮ್ಮ ಜೀವನಕ್ಕೆ ಒಬ್ಬ ವ್ಯಕ್ತಿ, ಒಂದು ಸುದ್ದಿ, ಒಂದು ಅವಕಾಶ ಪ್ರವೇಶ ಮಾಡ್ತಾ ಇದೆ. 6 ಅಕ್ಷರದಿಂದ ಆರಂಭವಾಗುವ ಆ ವ್ಯಕ್ತಿ ಸಾಮಾನ್ಯನಂತೆ ಕಾಣಬಹುದು, ಆದರೆ ಅವನು ವಿಧಿ ಕಳಿಸಿದ ಸಂದೇಶವಾಹಕ. ಅವನು ನಿಮ್ಮ ಹಣಕ್ಕೆ ಸಂಬಂಧಿಸಿದ ಸತ್ಯ ಹೇಳ್ಬೋದು, ನಿಮ್ಮ ಮೇಲೆ ನಡೆದ ಮೋಸವನ್ನು ಬಹಿರಂಗಪಡಿಸಬಹುದು, ಅಥವಾ ನಿಮ್ಮ ಮುಂದೆ ಹೊಸ ದಾರಿಯನ್ನ ತೆರೆದುಕೊಳ್ಳಬಹುದು. ಅವನು ಬಂದ ನಂತರ ನಿಂತು ಹೋದ ವಿಷಯಗಳು ಮತ್ತೆ ಚಲಿಸೋದಕ್ಕೆ ಆರಂಭವಾಗುತ್ತೆ. ನೀವು ಬಹುಕಾಲದಿಂದ ಕಾಯ್ತಿದ್ದ ಸ್ಪಷ್ಟನೆ, ಉತ್ತರ ದಿಕ್ಕು ಎಲ್ಲವೂ ಅವನ ಮೂಲಕ ಬರುತ್ತೆ. ಅವನನ್ನು ತಿರಸ್ಕರಿಸೋದಕ್ಕೆ ಹೋಗಬೇಡಿ, ತಗ್ಗಾಗಿ ಅಂದಾಜಿಸೋಕ್ಕೆ ಹೋಗಬೇಡಿ. ಅವನು ಬಂದ ದಿನದಿಂದ ನಿಮ್ಮ ಬದುಕು ಹಿಂದಿನಂತೆ ಇರೋದಿಲ್ಲ. ಈ ಎಲ್ಲವೂ ಜನವರಿ 28ರಿಂದ ಸ್ಪಷ್ಟವಾಗೋದಕ್ಕೆ ಆರಂಭವಾಗುತ್ತೆ. ಈ ದಿನ ಸಣ್ಣ ಘಟನೆಗಳು ದೊಡ್ಡ ಬದಲಾವಣೆ ಕಾರಣ ಆಗುತ್ತೆ. ಜನವರಿ 29ರಂದು ಹಣ ಅಥವಾ ಕೆಲಸ ಅಥವಾ ಅವಕಾಶ ರೂಪದಲ್ಲಿ ಅನಿರೀಕ್ಷಿತ ಲಾಭ ಸಿಗುತ್ತೆ. ಜೊತೆಗೆ ಮನಸ್ಸಿಗೆ ಭಾರ ಇಳಿಯುವ ಶಾಂತಿ ಸಿಗುತ್ತೆ. ಜನವರಿ 30ರಿಂದ ನಿಮ್ಮ ಆಲೋಚನೆಗಳು ಬದಲಾಗುತ್ತೆ. ನೀವು ಎಲ್ಲರಿಗಾಗಿ ಬದುಕುವುದನ್ನು ಬಿಟ್ಟು ನಿಮಗಾಗಿ ಸರಿಯಾದದನ್ನು ಆಯ್ಕೆ ಮಾಡಲು ಆರಂಭ ಮಾಡ್ತೀರಾ. ಆತ್ಮವಿಶ್ವಾಸ ನಿಧಾನವಾಗಿ ಆದರೆ ಗಟ್ಟಿಯಾಗಿ ಹೆಚ್ಚುತ್ತೆ. ಜನವರಿ 31 ಸ್ವಲ್ಪ ವಿಳಂಬ ಇದ್ರೂ ಕೂಡ ಜಯ ನಿಮ್ಮದಾಗುತ್ತೆ. ಕೆಲಸದ ಒತ್ತಡ ಹೆಚ್ಚಿಸಬಹುದು, ಆದರೆ ಕೊನೆಗೆ ನಿಮ್ಮ ಶ್ರಮ ಗುರುತಿಸಲ್ಪಡುತ್ತೆ. ಹಣಕಾಸಿನ ವಿಷಯದಲ್ಲಿ ಇಷ್ಟು ದಿನ ಅಡ್ಡಿಯಾಗಿದ್ದ ಬಂಧನ ಕಡಿಯುತ್ತೆ. ನಿಮ್ಮ ಮೌಲ್ಯವನ್ನ ನೀವೇ ಕಡಿಮೆ ಮಾಡಿಕೊಂಡಿದ್ದೀರಿ ಎಂಬ ಸತ್ಯ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಸುತ್ತಲಿರುವ ಒಬ್ಬ ವ್ಯಕ್ತಿಯ ಅಸೂಯೆ ನಿಮ್ಮ ಬೆಳವಣಿಗೆಗೆ ತಡೆ ಆಗಿತ್ತು. ಈಗ ಆ ಶಕ್ತಿ ದೂರ ಆಗ್ತಾ ಇದೆ. ದುಡ್ಡಿನ ಹರಿವು ನಿಧಾನವಾಗಿ ಆರಂಭವಾಗಿ ದೊಡ್ಡ ಅವಕಾಶಗಳಾಗಿ ಮಾರ್ಪಡುತ್ತೆ. ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ಸತ್ಯ ಹೊರಬರುತ್ತೆ. ನಟನೆಯ ಸಂಬಂಧಗಳು ಮುಗಿದು ನಿಜವಾದ ಬಾಂಧವ್ಯ ಮಾತ್ರ ಉಳಿಯುತ್ತೆ. ಕೆಲವರಿಗೆ ಬಾಂಧವ್ಯ ಗಟ್ಟಿಯಾಗುತ್ತೆ, ಕೆಲವರಿಗೆ ಮುರಿಯುತ್ತೆ. ಎರಡೂ ನಿಮ್ಮ ಹಿತಕ್ಕಾಗಿ ಆಗುತ್ತೆ. ಕುಟುಂಬದಲ್ಲಿ ಮರೆಮಾಚಿದ ವಿಷಯವೊಂದು ಬಹಿರಂಗ ಆಗ್ಬೋದು. ಅದು ಮೊದಲಿಗೆ ನೋವು ಕೊಡ್ಬೋದು, ಆದರೆ ಅದೇ ಶಾಶ್ವತ ಶಾಂತಿಗೆ ದಾರಿ ಮಾಡಿಕೊಡುತ್ತೆ. ಇದು ಮೊದಲಿಗೆ ನೋವು ಕೊಡ್ಬೋದು, ಆದರೆ ಅದೇ ಶಾಶ್ವತ ಶಾಂತಿಗೆ ದಾರಿಯನ್ನ ಮಾಡಿಕೊಡುತ್ತೆ. ನೆಗೆಟಿವ್ ಎನರ್ಜಿ ಈ ಹಂತದಲ್ಲಿ ನಿಧಾನವಾಗಿ ಕರಗುತ್ತೆ. ಅನಗತ್ಯ ಜನರು ಸ್ವಯಂ ದೂರ ಆಗ್ತಾರೆ. ಇದು ನಷ್ಟವಲ್ಲ, ರಕ್ಷಣೆ. ದೇವರು ನಿಮ್ಮ ಜೊತೆ ಸಂಕೇತಗಳ ಮೂಲಕ ಮಾತನಾಡ್ತಾ ಇದ್ದಾರೆ. ಒಂದೇ ದೇವರ ಹೆಸರು ಮತ್ತೆ ಮತ್ತೆ ಕೇಳಿಸ್ತಾ ಇರೋದು, ಕನಸಿನಲ್ಲಿ ಕಾಣಿಸೋದು, ಅಕಸ್ಮಾತ್ ದೇವಾಲಯ ಎದುರಾಗೋದು ಎಲ್ಲವೂ ಕೂಡ ಆಶೀರ್ವಾದದ ಸೂಚನೆ. ಈ ಪರೀಕ್ಷೆಗಳ ಕೊನೆಯ ಹಂತ ಇದು. ನೀವು ಬೇಡದೇ ಇದ್ರೂ ಕೂಡ ನಿಮಗೆ ಬೇಕಾದದ್ದು ನಿಮ್ಮ ಕಡೆಗೆ ಬರುತ್ತೆ. ಈ 4 ದಿನಗಳಲ್ಲಿ ಕೋಪದ ಮಾತು.
ಹಣದ ಅಪಾಯದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಮೌನವೇ ನಿಮ್ಮ ಕವಚವಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯ ಜಪ ಮಾಡಿ. ಹಳೆಯ ವಿಷಯಗಳ ಕೆದುರುವಿಕೆಯನ್ನು ತಪ್ಪಿಸಿ ಮೌನವೇ ನಿಮ್ಮ ಕವಚ ಆಗಿರಲಿ. ಓಂ ಸರ್ವ ವಿಘ್ನನಾಶಾಯ ಸುಬ್ರಹ್ಮಣ್ಯಾಯ ನಮಃ ಅಂತ 21 ಅಥವಾ 108 ಬಾರಿ ಜಪಿಸಿದರೆ ನಿಮ್ಮ ಭಯ ಅಡ್ಡಿಗಳು ನಿಧಾನವಾಗಿ ದೂರ ಆಗುತ್ತೆ. ಈ ವಿಡಿಯೋ ಇಲ್ಲಿ ಮುಗಿದಂತೆ ಕಾಣ್ಬೋದು, ಆದರೆ ನೀವು ಕೇಳಿದ ಪ್ರತಿಯೊಂದು ಮಾತು ಈಗಲೇ ನಿಮ್ಮ ಜೀವನದಲ್ಲಿ ಕಾರ್ಯಾರಂಭ ಮಾಡೋದಕ್ಕೆ ಸ್ಟಾರ್ಟ್ ಆಗಿದೆ. ನೀವು ಒಂಟಿಯಾಗಿಲ್ಲ, ನಿಮ್ಮ ಬೀದಿ ಎಚ್ಚರಗೊಂಡಿದೆ. ದೇವರ ದೃಷ್ಟಿ ನಿಮ್ಮ ಮೇಲೆ ಇದೆ. ಈ ವಿಡಿಯೋ ನಿಮಗೆ ತಲುಪಿರುವುದು ಆಕಸ್ಮಿಕ ಅಲ್ಲ, ಇದು ನಿಮ್ಮ ಜೀವನ ತಿರುಗಿಸುವ ಸರಿಯಾದ ಕ್ಷಣ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋಗೆ ಲೈಕ್ ಮಾಡೋದ್ರಿಂದ ಎಲ್ಲ ಕನ್ಯಾ ರಾಶಿಯವರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇಜನೋ ಸುಖಿನೋ ಭವಂತು. ನಿಮ್ಮ ಬೀದಿ ಎಚ್ಚರಗೊಂಡಿದೆ, ದೇವರ ದೃಷ್ಟಿ ನಿಮ್ಮ ಮೇಲೆ ಇದೆ. ಈ ವಿಡಿಯೋ ನಿಮಗೆ ತಲುಪಿರುವುದು ಆಕಸ್ಮಿಕ ಅಲ್ಲ, ಇದು ನಿಮ್ಮ ಜೀವನ ತಿರುಗಿಸುವ ಸರಿಯಾದ ಕ್ಷಣ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋಗೆ ಲೈಕ್ ಮಾಡೋದ್ರಿಂದ ಎಲ್ಲ ಕನ್ಯಾ ರಾಶಿಯವರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇಜನೋ ಸುಖಿನೋ ಭವಂತು. ನಿಮ್ಮ ಬೀದಿ ಎಚ್ಚರಗೊಂಡಿದೆ, ದೇವರ ದೃಷ್ಟಿ ನಿಮ್ಮ ಮೇಲೆ ಇದೆ. ಈ ವಿಡಿಯೋ ನಿಮಗೆ ತಲುಪಿರುವುದು ಆಕಸ್ಮಿಕ ಅಲ್ಲ, ಇದು ನಿಮ್ಮ ಜೀವನ ತಿರುಗಿಸುವ ಸರಿಯಾದ ಕ್ಷಣ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋಗೆ ಲೈಕ್ ಮಾಡೋದ್ರಿಂದ ಎಲ್ಲ ಕನ್ಯಾ ರಾಶಿಯವರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇಜನೋ ಸುಖಿನೋ ಭವಂತು. ನಿಮ್ಮ ಬೀದಿ ಎಚ್ಚರಗೊಂಡಿದೆ, ದೇವರ ದೃಷ್ಟಿ ನಿಮ್ಮ ಮೇಲೆ ಇದೆ. ಈ ವಿಡಿಯೋ ನಿಮಗೆ ತಲುಪಿರುವುದು ಆಕಸ್ಮಿಕ ಅಲ್ಲ, ಇದು ನಿಮ್ಮ ಜೀವನ ತಿರುಗಿಸುವ ಸರಿಯಾದ ಕ್ಷಣ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋಗೆ ಲೈಕ್ ಮಾಡೋದ್ರಿಂದ ಎಲ್ಲ ಕನ್ಯಾ ರಾಶಿಯವರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇಜನೋ ಸುಖಿನೋ ಭವಂತು. ನಿಮ್ಮ ಬೀದಿ ಎಚ್ಚರಗೊಂಡಿದೆ, ದೇವರ ದೃಷ್ಟಿ ನಿಮ್ಮ ಮೇಲೆ ಇದೆ. ಈ ವಿಡಿಯೋ ನಿಮಗೆ ತಲುಪಿರುವುದು ಆಕಸ್ಮಿಕ ಅಲ್ಲ, ಇದು ನಿಮ್ಮ ಜೀವನ ತಿರುಗಿಸುವ ಸರಿಯಾದ ಕ್ಷಣ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋಗೆ ಲೈಕ್ ಮಾಡೋದ್ರಿಂದ ಎಲ್ಲ ಕನ್ಯಾ ರಾಶಿಯವರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇಜನೋ ಸುಖಿನೋ ಭವಂತು. ನಿಮ್ಮ ಬೀದಿ ಎಚ್ಚರಗೊಂಡಿದೆ, ದೇವರ ದೃಷ್ಟಿ ನಿಮ್ಮ ಮೇಲೆ ಇದೆ. ಈ ವಿಡಿಯೋ ನಿಮಗೆ ತಲುಪಿರುವುದು ಆಕಸ್ಮಿಕ ಅಲ್ಲ, ಇದು ನಿಮ್ಮ ಜೀವನ ತಿರುಗಿಸುವ ಸರಿಯಾದ ಕ್ಷಣ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋಗೆ ಲೈಕ್ ಮಾಡೋದ್ರಿಂದ ಎಲ್ಲ ಕನ್ಯಾ ರಾಶಿಯವರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇಜನೋ ಸುಖಿನೋ ಭವಂತು.
ನಿಮ್ಮ ಬೀದಿ ಎಚ್ಚರಗೊಂಡಿದೆ. ದೇವರ ದೃಷ್ಟಿ ನಿಮ್ಮ ಮೇಲೆ ಇದೆ. ಈ ವಿಡಿಯೋ ನಿಮಗೆ ತಲುಪಿರುವುದು ಆಕಸ್ಮಿಕ ಅಲ್ಲ, ಇದು ನಿಮ್ಮ ಜೀವನ ತಿರುಗಿಸುವ ಸರಿಯಾದ ಕ್ಷಣ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋಗೆ ಲೈಕ್ ಮಾಡೋದ್ರಿಂದ ಎಲ್ಲ ಕನ್ಯಾ ರಾಶಿಯವರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇಜನೋ ಸುಖಿನೋ ಭವಂತು. ನಿಮ್ಮ ಬೀದಿ ಎಚ್ಚರಗೊಂಡಿದೆ. ದೇವರ ದೃಷ್ಟಿ ನಿಮ್ಮ ಮೇಲೆ ಇದೆ. ಈ ವಿಡಿಯೋ ನಿಮಗೆ ತಲುಪಿರುವುದು ಆಕಸ್ಮಿಕ ಅಲ್ಲ, ಇದು ನಿಮ್ಮ ಜೀವನ ತಿರುಗಿಸುವ ಸರಿಯಾದ ಕ್ಷಣ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋಗೆ ಲೈಕ್ ಮಾಡೋದ್ರಿಂದ ಎಲ್ಲ ಕನ್ಯಾ ರಾಶಿಯವರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇಜನೋ ಸುಖಿನೋ ಭವಂತು. ಒಂದು ಘಟನೆ ಖಂಡಿತ ನಡೆಯಲಿದೆ. ಆರ್ ಅಕ್ಷರದಿಂದ ಹೆಸರು ಆರಂಭವಾಗುವ ವ್ಯಕ್ತಿ ನಿಮ್ಮ ಬದುಕಿಗೆ ಪ್ರವೇಶ ಮಾಡ್ತಾರೆ. ಅವನು ಹೇಳುವ ಒಂದೇ ಒಂದು ಮಾತು ನಿಮ್ಮ ಹಳೆಯ ನೆನಪುಗಳನ್ನು ಕದಡುತ್ತೆ, ನಿಮ್ಮ ಈಗಿನ ಸ್ಥಿತಿಯನ್ನು ಬದಲಿಸುತ್ತೆ, ನಿಮ್ಮ ಮುಂದಿನ ಬದುಕಿಗೆ ಹೊಸ ದಾರಿಯನ್ನು ತೆರೆದಿಡುತ್ತೆ. ಇದು ಊಹೆಯಲ್ಲ, ಅಂದಾಜಲ್ಲ, ಕಲ್ಪನೆಯಲ್ಲ. ಇದು ಗ್ರಹ ಚಲನ ಅಧ್ಯಯನ, ಕರ್ಮದ ಲೆಕ್ಕಾಚಾರ, ಕಾಲಚಕ್ರ ವಿಶ್ಲೇಷಣೆ, ಈ ಮೂರರ ಆಧಾರದ ಮೇಲೆ ಬಂದ ಶುದ್ಧ ಸತ್ಯ. ಈ ವಿಡಿಯೋವನ್ನು ಒಂದು ಕ್ಷಣವೂ ಬಿಟ್ಟು ಬಿಡದೆ ಕೊನೆಯವರೆಗೂ ಕೇಳಿದರೆ ನಿಮ್ಮ ಜೀವನ ಮತ್ತೆ ಹಿಂದಿನಂತೆ ಇರೋದಿಲ್ಲ. ಹಲವರು ಕೊನೆಯ ಭಾಗವನ್ನು ಕಡೆಗಣಿಸಿ ತಮ್ಮದೇ ಅದೃಷ್ಟವನ್ನು ಕಳೆದುಕೊಳ್ತಾರೆ. ನೀವು ಹಾಗೆ ಮಾಡಬೇಡಿ. ಈ ವಿಡಿಯೋ ನಿಮಗೆ ಕಂಡಿದೆ ಅಂದ್ರೇನೆ ಅದರ ಹಿಂದೆ ಒಂದು ಕಾರಣ ಇದೆ. ಅದು ನಿಮಗೆ ಕೊನೆಯಲ್ಲಿ ಸ್ಪಷ್ಟವಾಗುತ್ತೆ. ಈಗ ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಶಾಂತಗೊಳಿಸಿ, ಯಾಕೆಂದರೆ ನಿಮ್ಮ ಬದುಕನ್ನು ತಿರುಗಿಸುವ ಅತ್ಯಂತ ಮಹತ್ವದ ಸತ್ಯ ಈಗಲೇ ಆರಂಭವಾಗ್ತಾ ಇದೆ. ಕನ್ಯಾ ರಾಶಿಯ ಸ್ವಭಾವ ಎಲ್ಲರಿಗೂ ಅರ್ಥ ಆಗೋದಿಲ್ಲ. ನೀವು ಹೊರಗೆ ಕಾಣಿಸುವ ರೀತಿಯಲ್ಲಿ ಒಳಗೆ ಇರೋದಿಲ್ಲ. ನಿಮ್ಮ ಮೌನ ದುರ್ಬಲತೆ ಅಲ್ಲ, ಅದೇ ನಿಮ್ಮ ದೊಡ್ಡ ಶಕ್ತಿ. ನೀವು ಕಡಿಮೆ ಮಾತನಾಡ್ತಾ ಇರ್ತೀರಾ, ಆದರೆ ಮಾತನಾಡಿದಾಗ ಎದುರಿನವನು ಯೋಚಿಸದೆ ಇರಲಾರ. ನಿಮ್ಮ ಮನಸ್ಸಿನ ಆಲೋಚನೆಗಳು ಆಳವಾದ ಸಾಗರದಂತೆ ಇರುತ್ತೆ, ಆದರೆ ಅದರ ಆಳ ಯಾರಿಗೂ ಅರ್ಥವಾಗೋದಿಲ್ಲ. ನೀವು ಸದಾ ಯಾವಾಗಲೂ ಕೂಡ ಇತರರಿಗಾಗಿ ತ್ಯಾಗವನ್ನು ಮಾಡ್ತಾ ಇರ್ತೀರ. ತಂದೆ, ತಾಯಿ, ಕುಟುಂಬ, ಪ್ರೀತಿ, ಜವಾಬ್ದಾರಿ ಇವೇ ನಿಮ್ಮ ಜೀವನದ ಮೂಲ ಸ್ತಂಭಗಳು. ನೀವು ನಿಮಗಾಗಿ ಅಲ್ಲ, ಇತರರ ಸಂತೋಷಕ್ಕಾಗಿ ಬದುಕ್ತಾ ಇರ್ತೀರ. ಅದಕ್ಕೋಸ್ಕರನೇ ಹೆಚ್ಚು ಬಾರಿ ನೋವು ನಿಮಗೆ ಸಿಗುತ್ತೆ, ಹೆಚ್ಚು ಬಾರಿ ಮೋಸವು ನಿಮಗೆ ಆಗುತ್ತೆ.
ತಪ್ಪು ಮಾಡಿದರೂ ಒಪ್ಪಿಕೊಳ್ಳದವರು ನೀವು. ಆದರೆ ತಪ್ಪು ಮಾಡದೇ ಇದ್ರೂ ಕೂಡ ಶಿಕ್ಷೆ ಅನುಭವಿಸೋರು ಅದು ಕೂಡ ನೀವೇ. ನಿಮ್ಮ ಬದುಕಿನಲ್ಲಿ ನಡೆದ ಅನೇಕ ಘಟನೆಗಳು ನಿಮ್ಮ ತಪ್ಪಿಲ್ಲದೆ ನಡೆದರೂ ಕೂಡ ಆರೋಪ ಮಾತ್ರ ನಿಮ್ಮ ಮೇಲೆ ಬಂದಿತ್ತು. ನೀವು ಮಾತ್ರ ದೇವರನ್ನು ಹೆಚ್ಚು ಬೇಡಿಕೊಳ್ಳೋದಿಲ್ಲ, ಆದರೆ ನಂಬಿಕೆಯನ್ನು ಮಾತ್ರ ಗಟ್ಟಿಯಾಗಿ ಹಿಡಿದುಕೊಂಡಿರ್ತೀರ. ಆ ನಂಬಿಕೆನೇ ಇವತ್ತಿಗೂ ಕೂಡ ನಿಮ್ಮನ್ನು ನಿಲ್ಲಿಸಿರೋದು. ನೀವು ಅತ್ತಾಗ ಯಾರಿಗೂ ಕಾಣದಂತೆ ಅತ್ತಿರ್ತೀರ. ರಾತ್ರಿ ಒಂಟಿಯಾಗಿರುವಾಗ ಮಾತ್ರ ನಿಮ್ಮ ಹೃದಯದ ನೋವು ಹೊರಬರುತ್ತೆ. ಇದು ಕನ್ಯಾ ರಾಶಿಯ ಅವರಲ್ಲಿ ಅಡಗಿರುವ ಸತ್ಯ. ಒಂದು ಘಟನೆ ಖಂಡಿತ ನಡೆಯಲಿದೆ. ಆರ್ ಅಕ್ಷರದಿಂದ ಹೆಸರು ಆರಂಭವಾಗುವ ವ್ಯಕ್ತಿ ನಿಮ್ಮ ಬದುಕಿಗೆ ಪ್ರವೇಶ ಮಾಡ್ತಾರೆ. ಅವನು ಹೇಳುವ ಒಂದೇ ಒಂದು ಮಾತು ನಿಮ್ಮ ಹಳೆಯ ನೆನಪುಗಳನ್ನು ಕದಡುತ್ತೆ, ನಿಮ್ಮ ಈಗಿನ ಸ್ಥಿತಿಯನ್ನು ಬದಲಿಸುತ್ತೆ, ನಿಮ್ಮ ಮುಂದಿನ ಬದುಕಿಗೆ ಹೊಸ ದಾರಿಯನ್ನು ತೆರೆದಿಡುತ್ತೆ. ಇದು ಊಹೆಯಲ್ಲ, ಅಂದಾಜಲ್ಲ, ಕಲ್ಪನೆಯಲ್ಲ. ಇದು ಗ್ರಹ ಚಲನ ಅಧ್ಯಯನ, ಕರ್ಮದ ಲೆಕ್ಕಾಚಾರ, ಕಾಲಚಕ್ರ ವಿಶ್ಲೇಷಣೆ, ಈ ಮೂರರ ಆಧಾರದ ಮೇಲೆ ಬಂದ ಶುದ್ಧ ಸತ್ಯ. ಈ ವಿಡಿಯೋವನ್ನು ಒಂದು ಕ್ಷಣವೂ ಬಿಟ್ಟು ಬಿಡದೆ ಕೊನೆಯವರೆಗೂ ಕೇಳಿದರೆ ನಿಮ್ಮ ಜೀವನ ಮತ್ತೆ ಹಿಂದಿನಂತೆ ಇರೋದಿಲ್ಲ. ಹಲವರು ಕೊನೆಯ ಭಾಗವನ್ನು ಕಡೆಗಣಿಸಿ ತಮ್ಮದೇ ಅದೃಷ್ಟವನ್ನು ಕಳೆದುಕೊಳ್ತಾರೆ. ನೀವು ಹಾಗೆ ಮಾಡಬೇಡಿ. ಈ ವಿಡಿಯೋ ನಿಮಗೆ ಕಂಡಿದೆ ಅಂದ್ರೇ ಅದರ ಹಿಂದೆ ಒಂದು ಕಾರಣ ಇದೆ. ಅದು ನಿಮಗೆ ಕೊನೆಯಲ್ಲಿ ಸ್ಪಷ್ಟವಾಗುತ್ತೆ. ಈಗ ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಶಾಂತಗೊಳಿಸಿ, ಯಾಕೆಂದರೆ ನಿಮ್ಮ ಬದುಕನ್ನು ತಿರುಗಿಸುವ ಅತ್ಯಂತ ಮಹತ್ವದ ಸತ್ಯ ಈಗಲೇ ಆರಂಭವಾಗ್ತಾ ಇದೆ. ಕನ್ಯಾ ರಾಶಿಯ ಸ್ವಭಾವ ಎಲ್ಲರಿಗೂ ಅರ್ಥ ಆಗೋದಿಲ್ಲ. ನೀವು ಹೊರಗೆ ಕಾಣಿಸುವ ರೀತಿಯಲ್ಲಿ ಒಳಗೆ ಇರೋದಿಲ್ಲ. ನಿಮ್ಮ ಮೌನ ದುರ್ಬಲತೆ ಅಲ್ಲ, ಅದೇ ನಿಮ್ಮ ದೊಡ್ಡ ಶಕ್ತಿ. ನೀವು ಕಡಿಮೆ ಮಾತನಾಡ್ತಾ ಇರ್ತೀರಾ, ಆದರೆ ಮಾತನಾಡಿದಾಗ ಎದುರಿನವನು ಯೋಚಿಸದೆ ಇರಲಾರ. ನಿಮ್ಮ ಮನಸ್ಸಿನ ಆಲೋಚನೆಗಳು ಆಳವಾದ ಸಾಗರದಂತೆ ಇರುತ್ತೆ, ಆದರೆ ಅದರ ಆಳ ಯಾರಿಗೂ ಅರ್ಥವಾಗೋದಿಲ್ಲ. ನೀವು ಸದಾ ಯಾವಾಗಲೂ ಕೂಡ ಇತರರಿಗಾಗಿ ತ್ಯಾಗವನ್ನು ಮಾಡ್ತಾ ಇರ್ತೀರ. ತಂದೆ, ತಾಯಿ, ಕುಟುಂಬ, ಪ್ರೀತಿ, ಜವಾಬ್ದಾರಿ ಇವೇ ನಿಮ್ಮ ಜೀವನದ ಮೂಲ ಸ್ತಂಭಗಳು. ನೀವು ನಿಮಗಾಗಿ ಅಲ್ಲ, ಇತರರ ಸಂತೋಷಕ್ಕಾಗಿ ಬದುಕ್ತಾ ಇರ್ತೀರ. ಅದಕ್ಕೋಸ್ಕರನೇ ಹೆಚ್ಚು ಬಾರಿ ನೋವು ನಿಮಗೆ ಸಿಗುತ್ತೆ, ಹೆಚ್ಚು ಬಾರಿ ಮೋಸವು ನಿಮಗೆ ಆಗುತ್ತೆ.
ತಪ್ಪು ಮಾಡಿದರೂ ಒಪ್ಪಿಕೊಳ್ಳದವರು ನೀವು. ಆದರೆ ತಪ್ಪು ಮಾಡದೇ ಇದ್ರೂ ಕೂಡ ಶಿಕ್ಷೆ ಅನುಭವಿಸೋರು ಅದು ಕೂಡ ನೀವೇ. ನಿಮ್ಮ ಬದುಕಿನಲ್ಲಿ ನಡೆದ ಅನೇಕ ಘಟನೆಗಳು ನಿಮ್ಮ ತಪ್ಪಿಲ್ಲದೆ ನಡೆದರೂ ಕೂಡ ಆರೋಪ ಮಾತ್ರ ನಿಮ್ಮ ಮೇಲೆ ಬಂದಿತ್ತು. ನೀವು ಮಾತ್ರ ದೇವರನ್ನು ಹೆಚ್ಚು ಬೇಡಿಕೊಳ್ಳೋದಿಲ್ಲ, ಆದರೆ ನಂಬಿಕೆಯನ್ನು ಮಾತ್ರ ಗಟ್ಟಿಯಾಗಿ ಹಿಡಿದುಕೊಂಡಿರ್ತೀರ. ಆ ನಂಬಿಕೆನೇ ಇವತ್ತಿಗೂ ಕೂಡ ನಿಮ್ಮನ್ನು ನಿಲ್ಲಿಸಿರೋದು. ನೀವು ಅತ್ತಾಗ ಯಾರಿಗೂ ಕಾಣದಂತೆ ಅತ್ತಿರ್ತೀರ. ರಾತ್ರಿ ಒಂಟಿಯಾಗಿರುವಾಗ ಮಾತ್ರ ನಿಮ್ಮ ಹೃದಯದ ನೋವು ಹೊರಬರುತ್ತೆ. ಇದು ಕನ್ಯಾ ರಾಶಿಯ ಅವರಲ್ಲಿ ಅಡಗಿರುವ ಸತ್ಯ.